ಸರ್, ನಾವು ಕುರಿ ಸಾಕಾಣಿಕೆ ಮಾತ್ರ ಅಲ್ಲ, ಕೋಳಿ ಸಾಕಾಣಿಕೆ ಮತ್ತು ಆಕಳು ಮತ್ತು ನಾವು ಭತ್ತದ ಗದ್ದೆ ಮತ್ತು ನಮ್ಮ ಶ್ರೀಗಂಧ ತೋಟ ಐತೆ ಸರ್.
ಮನೆ ಪಕ್ಕದಾಗೆ ಶೆಡ್ ನಿರ್ಮಾಣ ಬಹಳ ಚೆನ್ನಾಗಿ ಮಾಡ್ಕೊಂಡು ಈ ತರ ಐಡಿಯಾ ಎಲ್ಲ ಹೇಗ್ ಸಿಕ್ಸ್ ಸರ್ ನಿಮಗೆ ಕುರಿ ಸಾಕಾಣಿಕೆ?
ನಮಗೆ ಮೊದಲಿದ್ದನ ಕುರಿ ಸಾಕಾಣಿಕೆ ಮಾಡ್ಬೇಕಂತ ಭಾಳ ಹುಚ್ಚಿತ್ತು ರೀ ಸರ್. ಆಮ್ಯಾಕ ಇಲ್ಲಿ 1 ಎಕರೆ ತೊಗೊಂಡಿದ್ಮೇಲೆ ನಾವು ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಸರ್ ಏನ್ ತೂಕ ಬರ್ಬೋದು?
ನೋಡ್ರಿ ಸರ್, ಇದು ಬಂದ್ಬಿಟ್ಟು ಸರ್, ಇದು ಒಂದು 25 kg ಬರುತ್ತೆ ಸರ್ ಈಗ ಸದ್ಯದ ಮಟ್ಟಿಗೆ.
ಇದೊಂದು 25 ಕೆಜಿ ಬರುತ್ತೆ.
ಹೌದು ಸರ್.
ಅಂದ್ರೆ ಈಗ ಇನ್ನ ಎಷ್ಟು ತಿಂಗಳು ಸಾಕಿ ಮಾರಾಟ ಮಾಡ್ತೀರಿ ಈಗ ಇದನ್ನ?
ನಾವು ಇನ್ನೊಂದು ತಿಂಗಳು ಸಾಕಿ ಮಾರಾಟ ಮಾಡ್ತೀವಿ ಸರ್.
ಮಾಡ್ತೀವಿ. ಅಲ್ಲಿಗ ಅವರೇಜ್ ಒಂದ್ ಎಷ್ಟು ಕೆಜಿ ಬರ್ಬೋದು ಸರ್?
ಅವರೇಜ್ ಒಂದು 28 kg 30 kg ಮಟ್ಟ ಪಾಯಿಂಟ್ ಬಂದ್ಬಿಟ್ಟು ಕುರಿ ಸೆಲೆಕ್ಷನ್ ಮಾಡೋದ್ರಾಗ ಇರೋದು ಸರ್.
ಮೇನ್ 30.
ಅಲ್ಲಿ ಏನಾರ ನಾವು ಎಡವಿವಿ ಅಂದ್ರೆ ಇದರಲ್ಲಿ ಭಾಳ ಲಾಸ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ನಾವು ಉದ್ದ ಬೀಸ ನೋಡಿ, ಇಲ್ಲಿ ನಡ ನೋಡಿ, ನಡ ಅಗಲಿರ್ಬೇಕ್ರಿ, ಉದ್ದ ಬೀಸ ಇರ್ಬೇಕು, ಮರಿಗಳು ಹೆಲ್ದಿ ಆಗಿರ್ಬೇಕು, ಆರಾಮಾಗಿರ್ಬೇಕು. ಒಂದು 500 ರೂಪಾಯಿ 1000 ರೇಟ್ ಆದ್ರೂ ಚೆನ್ನಾಗಿರೋ ಮರಿನೇ ಅವಾಗ ಆಯ್ಕೆ ಮಾಡ್ಕೋಬೇಕು.
ಇದರೊಳಗೆ ಯಾವತನ ಕುರಿ ಸಾಕಾಣಿಕೆಯಲ್ಲಿ ಎಡವಿದ್ದೀರಾ ಸರ್? ಅಂದ್ರೆ ನಿಮ್ ಸಾಕಾಣಿಕೆಯಲ್ಲಿ ಎಲ್ಲಾನ ಡೆತ್ ಆಗೋದು, ಆ ತರ ಲಾಸ್ ಆಗೋದು ಏನಾನ ಆಗಿದೆಯಾ ಸರ್?
ಸ್ಟಾರ್ಟಿಂಗ್ ಆಗಿದೆ ಸರ್. ಫಸ್ಟ್ ಎಲ್ಲ ತಿಳ್ಕೊಂಡೇ ಮಾಡ್ಬೇಕು. ಇದನ್ನ ಕುರಿ ತರಬೇತಿ ತಗೊಳೋದು ಬಲು ಮುಖ್ಯ.
ಸರ್, ಕುರಿಗಳಿಗೆ ಗ್ಯಾಸ್ಟ್ರಿಕ್ ಆಗಿ ಹೊಟ್ಟೆ ಉಬ್ರ ಬರುತ್ತೆ ಅಂತೆ, ನಿಮ್ಮಲ್ಲಿ ಯಾವನ ಬಂದಿದ್ವಾ ಸರ್?
ಬಂದಿರುತ್ತೆ ಸರ್. ನಾವು ಜೀರಿಗೆ ಮತ್ತು ಸೋಡಾ ಪುಡಿ ಹಾಕಿ ನಾವು ಅದನ್ನು ಕುಡಿಸ್ತೀವಿ ಸರ್. ಅವಾಗ ಕಡಿಮೆ ಆಗುತ್ತೆ ಸರ್.
ಒಂದ್ ಮಿನಿಮಮ್ ಎಷ್ಟು ಅವರಿಗೆ ಕಮ್ಮಿ ಆಗ್ಬೋದು ಸರ್?
ಒಂದು ಅರ್ಧ ಒಂದು 10.
ಎಲ್ಲ ಆತ್ಮೀಯ ಬಂಧು ಮಿತ್ರರಿಗೆ ನಮಸ್ಕಾರ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕ್ನಲ್ಲಿದ್ದೀವಿ. ರಾಣೆಬೆನ್ನೂರಿಂದ ಒಂದು 17-18 ಕಿಲೋಮೀಟರ್ ಆಗ್ಬೋದು. ಇವರು 40 ಕುರಿ ಸಾಕಾಣಿಕೆ ಮಾಡಿದ್ದಾರೆ. ಬಹಳಷ್ಟು ಜನ ಕುರಿ ಸಾಕಾಣಿಕೆ ಮಾಡಿದ್ದಾರೆ. ಮನೆ ಹಿಂದ್ಗಡೆನೆ ಸಾಕಿರೋದು ಇವರು. ಒಂದು 3 ಕಾನೆ ಮಾಡ್ಕೊಂಡ್ಬಿಟ್ಟು 40 ಕುರಿ ಸಾಕಾಣಿಕೆ ಮಾಡಿದ್ದಾರೆ. ಆ 3 ಕಾನೆ ಮಾಡ್ಕೊಳಕ್ 1 ಲಕ್ಷ ರೂಪಾಯಿ ಖರ್ಚು ಮಾಡಿದಾರೆ ಅಷ್ಟೇ. ಇವರು ಅತಿ ಹೆಚ್ಚಾಗಿ ಕುರಿ ಕಡೆ ಗಮನ ಕೊಟ್ಟು ಕುರಿ ಬಂಡವಾಳ ಹಾಕಿದ್ದಾರೆ ಹೊರತು ಶೆಡ್ಡಿಗೆ ಬಂಡವಾಳ ಹಾಕಿಲ್ಲ. ಆಮೇಲೆ ಹಸು ಸಾಕಾಣಿಕೆ ಮಾಡಿದ್ದಾರೆ, ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ದಾರೆ, ಮತ್ತೆ ಕುರಿ ಸಾಕಾಣಿಕೆಗೋಸ್ಕರ ಮೇವನ್ನ ಎಲ್ಲ ಸಂಗ್ರಹಣೆ ಮಾಡ್ಕೊಂಡಿದ್ದಾರೆ. 3 ತಿಂಗಳು 3.5 ತಿಂಗಳು ಕುರಿ ತಂದು ಇನ್ನೂ 3 ತಿಂಗಳು ಸಾಕಿ 6 ತಿಂಗಳು ಕುರಿಗಳನ್ನ ಇವ್ರು ಮಾರಾಟ ಮಾಡ್ತಾರೆ. 350 ದಿವಸನೂ ಇವ್ರ ಹತ್ರ ಕುರಿಗಳು ಸಿಗ್ತವೆ. ಇವ್ರ ಕುರಿ ಸಾಕಾಣಿಕೆ ಬಗ್ಗೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ನಮಸ್ಕಾರ ಸರ್.
ಸರ್, ಒಂದ್ ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡ್ತೀರಾ
ಮಾಡಿಕೊಡ್ತೇವೆ ಸರ್. ನಾವು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಹರನಗಿರಿ ಗ್ರಾಮದವರು. ನಾವು ಈಗ ಒಂದು 4-5 ಬ್ಯಾಚಿನಿಂದ ಈ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ.
ಸರ್? ಈಗ ನಿಮ್ ಫಾರಮಿಗೆ ಬರ್ಬೇಕು ಅಂದ್ರೆ ಹಾವೇರಿ ಹತ್ರನ ರಾಣೆಬೆನ್ನೂರ್ ಹತ್ರನ?
ಹ್ಞೂ ಸರ್. ಇದು ರಾಣೆಬೆನ್ನೂರು ಹತ್ರ ಸರ್.
ರಾಣೆಬೆನ್ನೂರಿಗೆ ಹತ್ರ ಆಗುತ್ತೆ.
ರಾಣೆಬೆನ್ನೂರಿಂದ 16 ಕಿಲೋಮೀಟ್ರ್ ಆಗುತ್ತೆ.
ರಾಣೆಬೆನ್ನೂರಿಂದ 16 ಕಿಲೋಮೀಟರ್ ಆಗುತ್ತೆ.
ಹೌದು ಸರ್.
ಸರ್, ಈಗ ನೀವು ಕುರಿ ಸ್ಟಾರ್ಟ್ ಮಾಡಕತ್ತಿ ಎಷ್ಟು ವರ್ಷ ಆಯ್ತು?
ಈಗ ನಾವೆಲ್ಲ ಒಂದು 5-6 ವರ್ಷ ಆಯಿತು ಸರ್.
5-6 ವರ್ಷ.
ಹಾಂ,
ಇಲ್ಲಿಗಾಗಲೇ ಎಷ್ಟು ಬ್ಯಾಚ್ ಆಗಿದಾವೆ ಸರ್?
ಈಗೆಲ್ಲ ಒಂದು 7-8 ಬ್ಯಾಚ್ ಆಗಿದೆ ಸರ್. ನಮ್ದು
7-8 ಬ್ಯಾಚ್ ಆಗಿದಾವೆ ಸರ್. ಮೊದ್ಲು
ಮೊದಲು ನಾವು ಸಾಕ್ತಿದ್ದಿಲ್ಲ ಸರ್, ಈ ಜಮೀನು ನಾವು ತಗೊಂಡಿದ್ದಿಲ್ಲ.
ಹಾ ಹಾ
ಇದನ್ನ ರೀಸೆಂಟಾಗಿ ಒಂದು 5-6 ವರ್ಷದ ಹಿಂದೆ ನಾವು 1 ಎಕರೆ ತಗೊಂಡ್ವಿ. ಇದೇ ನಮ್ಮೂರು, ಇಲ್ಲೇ ಪಕ್ಕಕ್ಕೆ ಐತಿ. ಇಲ್ಲೇ ಬಂದು ನಾವು ಮನೆ ಕಟ್ಕೊಂಡು ಆಮೇಲೆ ಕುರಿ ಸಾಕಾಣಿಕೆ ಮಾಡಿದ್ವಿ ಸರ್.
ಸರ್, ನಿಮಗೆ ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಮನ್ಸಿಗೆ ಹೆಂಗ ಅನ್ನಿಸ್ತು ಸರ್?
ಸರ್, ನಾವು ಕುರಿ ಸಾಕಾಣಿಕೆ ಮಾತ್ರ ಅಲ್ಲ, ಕೋಳಿ ಸಾಕಾಣಿಕೆ ಮತ್ತು ಆಕಳು ಮತ್ತು ನಾವು ಭತ್ತದ ಗದ್ದೆ ಮತ್ತು ನಮ್ಮ ಶ್ರೀಗಂಧ ತೋಟ ಐತೆ ಸರ್, ಇವನ್ನೆಲ್ಲ ಮಾಡ್ತೀವಿ ಸರ್. ಇಲ್ಲೇ ನಾವು ಮನೆ ಇಲ್ಲೇ ಇರೋದ್ರಿಂದ ಎಲ್ಲರೂ ಮಾಡ್ತೀವಿ ಸರ್.
ಅಲ್ಲ ಸರ್, ಈ ತರ ಮನೆ ಪಕ್ಕದಾಗೆ ಶೆಡ್ ನಿರ್ಮಾಣ ಬಹಳ ಚೆನ್ನಾಗ್ ಮಾಡ್ಕೊಂಡು ಈ ತರ ಐಡಿಯಾ ಎಲ್ಲ ಹೇಗ್ ಸಿಕ್ತು ಸರ್ ನಿಮಗೆ ಕುರಿ ಸಾಕಾಣಿಕೆಗೆ?
ನಮಗೆ ಮೊದಲಿದ್ದನ ಕುರಿ ಸಾಕಾಣಿಕೆ ಮಾಡ್ಬೇಕಂತ ಭಾಳ ಹುಚ್ಚು ರೀ ಸರ್. ಆಮ್ಯಾಕ ಇಲ್ಲಿ 1 ಎಕರೆ ತೊಗೊಂಡಿದ್ಮೇಲೆ ನಾವು ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಸರ್, ಮೊದ್ಲಿಂದ ಯಾವ ಕ್ಯಾಟಗರಿ ಕುರಿ ಸಾಕ್ತಿದ್ದೀರಾ ಸರ್?
ನಾವು ಇಲ್ಲಿ ಹಾವೇರಿಯಲ್ಲಿ ಸಿಗುವಂಥ ಜವಾರಿ ಮರಿಯನ್ನ ಸಾಕ್ತಿದ್ದೇವೆ ಸರ್. ಅಂದರೆ ಇಲ್ಲಿ ವಾತಾವರಣಕ್ಕೆ ಅವು ಸೆಟ್ ಆಗ್ತವೆ ಸರ್. ನಾವು ಬೇರೆ ಕಡೆಯಿಂದ ಮರಿ ತಂದ್ರೆ ಸರ್ ಅವು ಇಲ್ಲಿ ವಾತಾವರಣಕ್ಕೆ ಸೆಟ್ ಆಗಲ್ಲ ಸರ್.
ಈಗ ಹಂಗಾಗಿ ನೀವು ಹಾವೇರಿ ಮಾರ್ಕೆಟ್ ಇಂದ ಮರಿಗಳು ತಗೊಂಬಂದೇ ಸಾಕ್ತಿದ್ದೀರಾ ಸರ್?
ಹಾವೇರಿ, ಹೌದು ಸರ್, ಹೌದು ಸರ್.
ಈಗ ಟೋಟಲ್ ನಿಮ್ಮ ಹತ್ರ ಎಷ್ಟು ಮರಿ ಸಾಕಾಣಿಕೆ ಮಾಡಿದ್ದೀರಾ?
ನಮ್ಮ ಟೋಟಲ್ 40 ಮರಿ ಸಾಕಾಣಿಕೆ ಮಾಡಿದ್ದೀವಿ ಸರ್.
ಈಗ 40 ಮರಿನೂ ಹಾವೇರಿ ಇರೋದು ಸರ್?
ಹೌದು ಸರ್, ಹಾವೇರಿ ಇದಾವೆ ಸರ್.
ಸರ್, ಈಗ
ಹಾವೇರಿ, ರಾಣೆಬೆನ್ನೂರು ಎರಡು ತಲೆ ತೊಗೊಂಬರ್ತಾವೆ ಸರ್.
ಹಾವೇರಿ ರಾಣೆಬೆನ್ನೂರು ಎರಡು ಕಡೆ ತರ್ತೀರಾ?
ಎರಡೂ ಕಡೆ ತೊಗೊಂಬರ್ತೀವಿ.
ನಿಮಗೆಲ್ಲ ಅನುಕೂಲ ಆಗುತ್ತೆ, ಎಲ್ಲಿ ಕಮ್ಮಿ ರೇಟಿಗೆ ಸಿಗುತ್ತೆ ಅಲ್ಲಿ ಹುಡ್ಕಾಡ್ಕೊಂಡು ತಗೊಂಬರ್ತೀರಾ ಸರ್?
ಹೌದು ಸರ್, ಹೌದು.
ಮಾರ್ಕೆಟ್ ಅಲ್ಲಿ ಎಷ್ಟು ತಿಂಗಳು ಮರಿ ಆಯ್ಕೆ ಮಾಡ್ಕೊಂಬಂದ್ ಸಾಕ್ತೀರಾ?
ನಾವು 3.5-4 ತಿಂಗಳು ಮರಿ ತಂದು ಸಾಕಾಣಿಕೆ ಮಾಡ್ತೇವೆ ಸರ್.
ಈ
4 ತಿಂಗಳು ತಂದು ಮರಿ ಸಾಕಾಣಿಕೆ ಮಾಡಿ ಇಷ್ಟು ಸೈಜ್ ಆಗತ್ತೆ ಕೊಟ್ಬಿಡ್ತೇವೆ ಸರ್.
ಅಂದ್ರೆ ನೀವು ನೆಕ್ಸ್ಟ್ ಎಷ್ಟು ತಿಂಗಳು ಸಾಕ್ತೀರಾ?
ನಾವು ಒಂದು 3.5-4 ತಿಂಗಳು ಸಾಕ್ತೇವೆ ಸರ್.
ಒಟ್ಟಿಗೆ ನಿಮ್ಮ ಹತ್ರ ಒಂದು 6 ತಿಂಗಳು ಮರಿ ಸಿಕ್ಕೇ ಸಿಗುತ್ತೆ.
ಸಿಗುತ್ತೆ ಸರ್.
ಯಾವಾಗ ಬಂದ್ರು ಸಿಗುತ್ತಾ ಅಥವಾ ವರ್ಷದಲ್ಲಿ ಇಂಥ ಟೈಮ್ ಅಂತ ಮಾತ್ರ ಸಾಕ್ತಿರ್ತೀರಾ ಸರ್?
ಇದು ಯಾವಾಗ ಬಂದರೂ ಸಿಗುತ್ತೆ ಸರ್. ನಾವು ಈ ಬ್ಯಾಚ್ ತಗೋತ್ಲೆ ನಮ್ಮ ಒಂದು ವಾರ ಆಗತ್ತಲ್ಲ ಮತ್ತೆ ಮರಿ ತಂದು ಸಾಕಾಕತ್ಬಿಡ್ತೇವೆ ಸರ್.
ಹಾ, ಈಗ ಅಕಸ್ಮಾತ್ ಇಲ್ಲಿ ಯಾರನ್ನ ನಮ್ ಸುತ್ತಮುತ್ತ ಸಬ್ಸ್ಕ್ರೈಬರು ಮತ್ 6 ತಿಂಗಳು ಮರಿ ಸಾಕ್ಬೇಕು ಅನ್ನೋ ಅಂತರ್ ಬಂದ್ರೆ ನಿಮ್ಮ ಹತ್ರ ನಿಮ್ಮಲ್ಲಿ ಹಾವೇರಿ ಮತ್ತು ರಾಣೆಬೆನ್ನೂರು ಕುರಿ ಮಾತ್ರ ಸಿಗುತ್ತೆ.
ಹ್ಞೂ ಸರ್, ಸಿಗುತ್ತೆ, ಮಾತ್ರ ಸಿಗುತ್ತೆ ಸರ್. ಜವಾರಿ ಕುರಿ ಮಾತ್ರ ಸಿಗುತ್ತೆ, ಬೇರೆ ಕುರಿ ಸಿಗಲ್ಲ ಸರ್, ಇಲ್ಲಿ ಸಿಗಲ್ಲ ಸರ್.
ಹಾ, ಬೇರೆ ಕುರಿ ಸಿಗಲ್ಲ ಸರ್. ಅಂದ್ರೆ 350 ದಿನ ಬಂದ್ರು ವರ್ಷದಲ್ಲಿ 350 ದಿನ ಯಾವಾಗ ಬಂದ್ರು ಸಿಕ್ಕೇ ಸಿಗುತ್ತೆ.
ಸಿಗುತ್ತೆ ಸರ್.
ಆ ಬರಕಿನ ಮುಂಚೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬಂದ್ರೆ ಇನ್ನೂ ಚೆನ್ನಾಗಲ್ಲ ಸರ್?
ಹೌದು ಸರ್, ಹೌದು ಸರ್.
ಹಂಗೆ ಒಂದ್ ಸ್ವಲ್ಪ ನಿಮ್ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಸರ್, ನಮ್ಮ ನಂಬರ್ ಬಂದ್ಬಿಟ್ಟು 9742648841 ಸರ್.
ಸರ್, ಒಂದ್ ಸ್ವಲ್ಪ ಈಗ ನಿಮ್ಮ ಹತ್ರ ನಮ್ಮ ಸಬ್ಸ್ಕ್ರೈಬರಿಗೆ ಬಂದಂತರಿಗೆ ಯಾವ ತರ ಇರ್ತಾವ ನಿಮ್ಮ ಮರಿಗಳು ಅನ್ನೋ ತೋರಿಸ್ತೀರಾ?
ಹಾಂ, ತೋರಿಸ್ತೇವೆ ಸರ್.
ಅವರೇಜು ಒಂದ್ ಮರಿ ತೋರಿಸ್ತೀರಿ ಸರ್, ಏನ್ ತೂಕ ಬರ್ಬೋದು?
ನೋಡಿರಿ ಸರ್, ಇದು ಬಂದ್ಬಿಟ್ಟು ಸರ್, ಇದು ಒಂದು 25 kg ಬರುತ್ತೆ ಸರ್ ಈಗ ಸದ್ಯದ ಮಟ್ಟಿಗೆ.
ಹಾ, ಇದೊಂದು 25 kg ಬರುತ್ತೆ.
ಹೌದು ಸರ್.
ಹಾ ಹಾ ಅಂದ್ರೆ ಈಗ ಇನ್ನ ಎಷ್ಟು ತಿಂಗಳು ಸಾಕಿ ಮಾರಾಟ ಮಾಡ್ತೀರಿ ಈಗ ಇದನ್ನ?
ನಾವು ಇನ್ನೊಂದು ತಿಂಗಳು ಸಾಕಿ ಮಾರಾಟ ಮಾಡ್ತೇವೆ ಸರ್.
ಮಾಡ್ತೀವಿ. ಅಲ್ಲಿಗ ಅವರೇಜ್ ಒಂದ್ ಎಷ್ಟು ಕೆಜಿ ಬರ್ಬೋದು ಸರ್?
ಅವರೇಜ್ ಒಂದು 28 kg 30 kg ಮಟ್ಟ ಬರುತ್ತೆ ಸರ್.
30 kg ಮಟ ಬರುತ್ತೆ.
ಬರುತ್ತೆ.
ನಿಮ್ಮ ಹತ್ರ ಈಗ ಇರೋದೆಲ್ಲ ಟಗರು ಮರಿಗಳೇ.
ಹೌದು ಸರ್.
ಸರ್, ಈಗ ನಿಮ್ ಮೊದ್ಲಿಂದಾನು ನೀವು ಇಲ್ಲಿ ಶೆಡ್ಡಲ್ಲೇ ಮಾರಾಟ ಮಾಡ್ತಿದ್ದೀರಾ ಸರ್?
ಹೌದು ಸರ್, ಶೆಡ್ಡಲ್ಲೇ ಮಾರಾಟ ಮಾಡ್ತಿದ್ದೀವಿ. ನಾವು ಬಂದ್ಬಿಟ್ಟು ಎಳೆ ಮರಿ ತಂದ್ಬಿಟ್ಟು ಸಾಕಾಣಿಕೆ ಮಾಡಿ ಮತ್ತೆ ಮುಂದೆ ಸೆಟ್ ಆಗಿರುವಂಥ ಮರಿನ ಇಲ್ಲಿದ್ದ ತಗೊಂಡೋಗಿ ಬೇರೆಯವ್ರು ಸಾಕಾಣಿಕೆ ಮಾಡ್ತಾರೆ ಸರ್.
ನಿಮ್ಮ ಹತ್ರನೇ ತಗೊಂಡೋಗಿ ಬೇರೆಯವರು ಸಾಕಾಣಿಕೆ ಮಾಡ್ತಾರೆ.
ಮತ್ತೆ ಸಾಕಾಣಿಕೆ ಮಾಡ್ತಾರೆ ಸರ್, ವರ್ಷಗಟ್ಟಲೆ ಸಾಕಾಣಿಕೆ ಮಾಡ್ತಾರೆ.
ಸರ್, ಆಮೇಲೆ ಈಗ
ನಾವು ಇವನ್ ಯಾವ ಕಟ್ಟೋದಿಲ್ಲ ಸರ್. ಇಲ್ಲಿ ಈ ಸ್ಟೇಜ್ ಮಟ್ಟ ಇವನ್ ಕಟ್ಟಲಿದ್ರು ನಡೆಯುತ್ತೆ, ಇನ್ ಮುಂದೆ ಕಟ್ಟಾಕ ಬೇಕಾಗತ್ತೆ ಸರ್ ಇವನ್, ಇಲ್ಲ ಅಂದ್ರೆ ಹೈದಾಡ್ತಾವ ಸರ್.
ಅಂದ್ರೆ ಜಗಳ ಆಡ್ತವೆ ಅಂತ.
ಹೌದು ಸರ್.
ಹಾ ಹಾ
ಒಬ್ಬೊಬ್ಬರಿಗೆ ಈಗ ಹೊಸಾಯ ಮಾಡುವಂಥವ್ರಿಗೆ ಮರಿ ತಂದು ಮರಿ ಸೆಟ್ ಮಾಡ್ಕೊಂಡು ಮೇಯ್ಸ್ಕೊಳಕ್ ಆಗಲ್ಲ. ನಾವು ಎಲ್ಲ ಕಲ್ತಿರೋದ್ರಿಂದ ಎಲ್ಲ ಸೆಟ್ ಮಾಡಿ ಆಮೇ ಕಡೆ ದೊಡ್ಡ ಹೋಗಿಂದ ಬೇರೆಯವ್ರಿಗೆ ಸಾಕೋಕ್ಕೂ ಕೊಡ್ತೇವೆ ಸರ್.
ಬೇರೆಯವ್ರಿಗೆ ಸಾಕಕ್ಕೂ ಕೊಡ್ತಿದ್ದೀರಾ.
ಹೌದು ಸರ್,
ಅಂದ್ರೆ ಈಗ ನಿಮ್ಮ ಹತ್ರ ಎಲ್ಲ ಬಂದು ಸಾಕಾಣಿಕೆ ಮಾಡಕ್ಕೆ ಅಥವಾ ಹಬ್ಬದ ಊಟಕ್ಕೆ ಫಂಕ್ಷನ್ಗೆ ಏನಕ್ಕೆ ಬೇಕಾದ್ರೆ ತಗೊಂಡ್ ಹೋಗ್ತಿರ್ತಾರೆ ಸರ್.
ತಗೊಂಡು ಹೋಗ್ತಾ ಇರ್ತಾರೆ ಸರ್.
ಹಾ ಹಾ ಸರ್, ಈಗ ನಿಮ್ಮ ಹತ್ರ ಬಂದ್ರೆ ನೀವು ತೂಕದ ಲೆಕ್ಕ ಕೊಡ್ತೀರಾ, ಉಂಡಾ ಗುತ್ತಿ ಕೊಡ್ತೀರಾ ಸರ್?
ಇದು ನಾವು ಅವ್ರ ಮರಿ ಯಾವ ಆಯ್ಕೆ ಮಾಡ್ಕೊಂತಾರೆ ಅದ್ರ ಮೇಲೆ ರೇಟ್ ಫಿಕ್ಸ್ ಆಗುತ್ತೆ ಸರ್.
ಸರ್, ನೀವು 3 ತಿಂಗಳು 3 ತಿಂಗಳು ಒಂದೊಂದು ಬ್ಯಾಚ್ ಅಂದ್ರೆ ವರ್ಷಕ್ಕೆ 4 ಬ್ಯಾಚ್ ಮಾಡ್ತೀರಾ ಸರ್?
ಹೌದು ಸರ್.
ಈ ಬ್ಯಾಚ್ ಯಾವ ಟೈಮಲ್ಲಿ ತಂದ್ರಿ ಸರ್?
ಇದು ನಾವು ಹೊಸ ವರ್ಷ ಇನ್ನೂ 2 ದಿವಸ ಮುಂದೆ ಐತೆ ಅಂದಾಗ ತಗೊಂಡು ಬಂದಿದ್ದೀವಿ ಸರ್.
ಅಂದ್ರೆ ಇಲ್ಲಿ 3 ತಿಂಗಳಾಯ್ತು, ಇನ್ನೊಂದ್ ತಿಂಗಳು ಸಾಕಾಣಿಕೆ ಮಾಡ್ತೀರಾ?
ಹೌದು ಸರ್. ಹ್ಞೂ ಸರ್.
ಒಂದೇ ಟೈಮು ಈ 40 ಮರಿಗಳನ್ನ ತರ್ತೀರಾ ಅಥವಾ ಹಂತ ಹಂತವಾಗಿ ತರ್ತೀರಾ ಸರ್?
ಒಂದೇ ಟೈಮ್ ತರ್ತಾರೆ ಸರ್, 40 ಮರಿ ಒಮ್ಮೆಗೆ ತರ್ತಾರೆ.
ಈಗ ಯಾರನ್ನ ಒಂದ್ 15 ತಗೊಂಡೋದ್ರು ಮತ್ತೆ ಒಂದ್ 15 ತಂದು ಹಾಕಂತೀರಾ?
ಹೌದು ಸರ್.
ಶೆಡ್ನ ಖಾಲಿ ಬಿಡಲ್ಲ.
ಖಾಲಿ ಬಿಡಲ್ಲ ಸರ್.
ಕುರಿ ಆಯ್ಕೆ ಮಾಡ್ಕೊಳೋದು ಹೆಂಗೆ ಅಂತ ಒಂದ್ ಸ್ವಲ್ಪ ತಿಳಿಸ್ಕೊಡ್ತೀರಾ? ನೀವು ಮಾರ್ಕೆಟ್ ಅಲ್ಲಿ ಹೋದಾಗ ಕುರಿನ ಯಾವ ತರ ನೋಡ್ತೀರಾ, ಕಾಲ್ ಯಾವ ತರ ನೋಡ್ತೀರಾ, ನಡ ಯಾವ ತರ ನೋಡ್ತೀರಾ ಅಂತ ತಿಳಿಸ್ಕೊಡ್ತೀರಾ ಒಂದ್ ಸ್ವಲ್ಪ?
ಹೌದು ಸರ್. ಅದು ಮೇನ್ ಪಾಯಿಂಟ್ ಬಂದ್ಬಿಟ್ಬಿಡು ಕುರಿ ಸೆಲೆಕ್ಷನ್ ಮಾಡೋದ್ರಾಗ ಇರೋದು ಸರ್. ಅಲ್ಲೇನ್ರ ನಾವು ಎಡವಿವಿ ಅಂದ್ರೆ ಇದರಲ್ಲಿ ಭಾಳ ಲಾಸ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ನಾವು ಉದ್ದ ಬೀಸ ನೋಡಿ, ಇಲ್ಲಿ ನಡ ನೋಡಿ, ನಡ ಅಗಲಿರ್ಬೇಕು ರೀ, ಉದ್ದ ಬೀಸ ಇರ್ಬೇಕು, ಮರಿಗಳು ಹೆಲ್ದಿ ಆಗಿರ್ಬೇಕು, ಆರಾಮಾಗಿರ್ಬೇಕು. ಒಂದು 500 ರೂಪಾಯಿ 1000 ರೇಟ್ ಆದ್ರೂ ಚೆನ್ನಾಗಿರೋ ಮರಿನೇ ಅವಾಗ ಆಯ್ಕೆ ಮಾಡ್ಕೋಬೇಕು. ನಾವೇನಾದ್ರು ಕಡಿಮೆ ರೇಟ್ನೇನ ಮರಿ ತಗೊಳಕ್ ಹೋದ್ರೆ ಸರ್ ಅವು ಭಾಳ ದಿನ ಲೇಟಾಗಿ ನಮಗೆ ಬರುತ್ತೆ ಸರ್.
ಈಗ ಸರ್, ಈಗ ಟಗರು ಮರಿಗಳನ್ನ ಆಯ್ಕೆ ಮಾಡ್ಕೊಂಡ್ ಬರ್ಬೇಕಾದ್ರೆ ಒಬ್ಬರಿಗೆ ಹೆಣ್ಮರಿನೂ ಬಂದ್ಬಿಡುತ್ತೆ ಅಂತ, ನಿಮಗೆ ಯಾವ ತರ ಆ ತರ ಬಂದಿದಾವ?
ಬರಲ್ಲ ಸರ್. ಅದು ನಾವು ತಗೊಳಬೇಕಾದ್ರೆ ಎಲ್ಲ ನೋಡ್ಕೊಂಡೇ ತಗೊಂತೀವಿ. ಆಮೇಲೆ ಅಲ್ಲಿ ಅಂತ ವ್ಯಾಪಾರಗಾರ ಅವರು ತೋರಿಸ್ತಾರೆ ಸರ್, ಇವು ಗಂಡ್ಮರಿ ಇವು ಹೆಣ್ಮರಿ ಅಂತ ತೋರಿಸ್ತಾರೆ ಸರ್.
ಸರ್, ಈಗ ಒಂದ್ 40 ಮರಿ ತಂದಿದ್ದೀರಾ ಅಂದ್ರೆ 40 ಮರಿ ಒಬ್ಬರ ಆಯ್ಕೆ ಮಾಡ್ಕೊಂತೀರಾ? ನಿಮ್ಗೆ ಇಷ್ಟ ಬೇಕಾದ 10 10 ಅಥವಾ 20 20 ಒಂದ್ 25 ಈ ತರ ಚೌ ಚೌ ತರ ಬೇರೆ ಬೇರೆ ತರ ಆಯ್ಕೆ ಮಾಡ್ಕೊಂತೀರಾ?
ಇಲ್ಲ ಸರ್, ಬೇರೆ ಬೇರೆ ಕಡೆಲ್ಲನೇ ನಾವು ಆಯ್ಕೆ ಮಾಡ್ಕೊಂತೀವಿ. ಒಂದೇ ತಾಲೆ ತಗೊಳಕ್ ಹೋದ್ರೆ ಚೆನ್ನಾಗಿರೋ ಮರಿ ಸಿಗಲ್ಲ ಸರ್. ಅವ್ರ ತಾಲಿ ಯಾವ ಮರಿಗಳು ಇರ್ತವೆ, ಎಷ್ಟು ಒಂದು 30 ಮರಿ ಅದಾವ ಅಂದ್ರೆ ನಾವು ಅದರ ಒಂದು 10-15 ಮರಿ ಆಯ್ಕೆ ಮಾಡ್ಕೊಂತೀವಿ ಸರ್,
ಈಗ ನಮ್ಮ ಸಬ್ಸ್ಕ್ರೈಬರ್ ಬಂದ್ರು ಅವ್ರು ಇಷ್ಟ ಬಂದ ಮರಿ ತಗೊಂಡ್ ಹೋಗ್ಬೋದು.
ತಗೋಬೋದು ಸರ್.
ಇಂಥವೇ ಮರಿ ತಗೊಳ್ರಿ ಅಥವಾ ಇಂಥ ಖಾನೆ ಒಳಗಿರೋ 13 ಇವನೇ ತಗೊಂಡೋಗ್ರಿ ಅಂತ ನೀವೇನ್ ಹೇಳಲ್ಲ.
ಇಲ್ಲ ಸರ್, ಅವ್ರು ಯಾವುದಾದ್ರೂ ಆಯ್ಕೆ ಮಾಡ್ಕೊಳ್ಳಿ, ಕೊಡ್ತೇವೆ ಸರ್.
ಹಾ ತಂದು ಕುರಿ ಸಾಕಾಣಿಕೆ ಮಾಡ್ತಿದ್ದೀರಲ್ಲ, ಇಲ್ಲಿಗೆ ಒಂದು 7ರಿಂದ 8 ಬ್ಯಾಚ್ ಆಯ್ತು ಅಂದ್ರಲ್ಲ, ಇಷ್ಟಿಂದೊಳಗೆ ಯಾವತ್ತನ ಕುರಿ ಸಾಕಾಣಿಕೆಯಲ್ಲಿ ಎಡವಿದ್ದೀರಾ ಸರ್?
ಹ್ಞೂ ಸರ್.
ಅಂದ್ರೆ ನಿಮ್ ಸಾಕಾಣಿಕೆಯಲ್ಲಿ ಎಲ್ಲಾನ ಡೆತ್ ಆಗೋದು, ಆ ತರ ಲಾಸ್ ಆಗೋದು ಏನಾನ ಆಗಿದೆಯಾ ಸರ್?
ಸ್ಟಾರ್ಟಿಂಗ್ ಆಗಿದೆ ಸರ್.
ಹಾ
ಫಸ್ಟ್ ಎಲ್ಲ ತಿಳ್ಕೊಂಡೇ ಮಾಡ್ಬೇಕು ಇದನ್ನ. ಕುರಿ ತರಬೇತಿ ತಗೊಳೋದು ಬಲು ಮುಖ್ಯ. ಫಸ್ಟಿಗೆ ನಾವು ಸ್ಟಾರ್ಟಿಂಗ್ ತಗೊಂಡಾಗ ಮರಿ ಆಯ್ಕೆ ಮಾಡೋದ್ರಲ್ಲಿ ಎಡವಿದ್ವಿ ಸರ್. ಅವಾಗ ಒಂದೆರಡು ಮರಿ ಡೆತ್ ಆಗಿದೆ ಸರ್.
ಸರ್, ಆಮೇಲೆ ಅದನ್ನ ಹೇಗ್ ರಿಕವರಿ ಮಾಡ್ಕೊಂತೀರಾ ಸರ್? ಹಂಗಾದಾಗ ಹೆಂಗ್ ನೀವು ಹೇಗ್ ರಿಕವರಿ ಮಾಡ್ಕೊಂಡ್ರಿ?
ನಾವು ಈ ಕುರಿ ಸಾಕಾಣಿಕೆ ಹುಚ್ಚು ಭಾಳ ಇರೋದ್ರಿಂದ ಬರ್ಬರ್ತಾ ಇದನ್ನ ಇಂಪ್ರೂವ್ ಮಾಡ್ಕೊತಾನೆ ಬರ್ತೀವಿ ಸರ್. ನಾವು ಏನು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಎಡವಟ್ಟು ಮಾಡ್ಕೊಂಡಿದ್ವಿ ಅವನ್ನೆಲ್ಲ ಸರಿ ಮಾಡ್ಕೊತ ಬರುತ್ತೆ ಸರ್, ಬರ್ತೇವೆ ಸರ್.
ಅಂದ್ರೆ ಅವತ್ತು ನೀವು 2 ಕುರಿ ಡೆತ್ ಆದಾಗ ನಿಮಗೆ ಸಾಕಪ್ಪ ಇದ್ರ ಬೇಡ ನಮಗೆ ಕುರಿ ಸಾಕಾಣಿಕೆ ಅಂತ ಅಂತ ಅನ್ನಿಸ್ಲಿಲ್ವಾ ಸರ್?
ಹ್ಞೂ ಸರ್. ಇಲ್ಲ ಸರ್, ಅನ್ನಿಸ್ಲಿಲ್ಲ. ನಾವು ಅದ್ರ ಬಗ್ಗೆ ವಿಚಾರ ಮಾಡಬಾರ್ದು ಸರ್. ನಾವು ಏನು ತಪ್ಪು ಮಾಡಿದ್ವಿ ಅನ್ನೋದ್ರ ಬಗ್ಗೆ ವಿಚಾರ ಮಾಡ್ಬೇಕು.
3 ತಿಂಗಳು ಸಾಕಾಣಿಕೆಗೆ ಏನ್ ತೂಕ ಬರ್ಬೋದು ಸರ್ ನಿಮ್ಮ ಕುರಿಗಳು?
3 ತಿಂಗಳ ಸಾಕಾಣಿಕೆಗೆ ಒಂದು 25 kg ಬರ್ಬೋದು ರೀ.
ಒಂದ್ 25 kg ಬಂದೇ ಬರುತ್ತೆ.
ಬರುತ್ತೆ ಸರ್, ಬಂದೇ ಬರುತ್ತೆ.
ಸರ್, ಅದರಲ್ಲಿ ಯಾವನ ಡಲ್ ಆಗ್ತಾವ ಸರ್? ಒಂದ್ 40 ಮರಿಯಲ್ಲಿ ಯಾವನ ಡಲ್ ಆಗಿರ್ತಾವ?
1 2 ಆದೆ ಅಂದ್ರೆ
ಅಂದ್ರೆ ತೂಕ ಕಮ್ಮಿ ಬರೋದು ಆ ತರ ಎಲ್ಲ ಆಗೋದು?
40 ಮರಲ್ಲಿ 1 2 ಬರ್ಬೋದು ಸರ್, ಬರ್ಬೋದು,
1 2 ಬರ್ಬೋದು. ಹಾ ಹಾ ಒಂದ್ 35ರಿಂದ ಹಿಡಿದು ಒಂದ್ 38ರ ತನಕ ಒಳ್ಳೆ ಕ್ವಾಲಿಟಿ ಮರಿ ಬಂದೇ ಬರ್ತವೆ.
ಬರುತ್ತೆ ಸರ್.
ಏನೋ 1 2 ಹೆಚ್ಚು ಕಮ್ಮಿ ಅದೇ ಆಗ್ತವೆ ಸರ್.
ಹಾಗೆ ಆಗುತ್ತೆ ಸರ್. ಮತ್ತೆ ನಮ್ಮಿದ್ದ ತಗೊಂಡು ಹೋದವರು ಮತ್ತೆ ಸಾಕಾಣಿಕೆ ಮಾಡಿ ಅವ್ರು ಮಾರೋ ಹೊತ್ನಾಗ ಅಲ್ಲ ಒಂದು 35-40 kg ಮಟ್ಟಿಗೆ ಬರ್ತವೆ ಸರ್, ಎಕ್ಸ್ಟ್ರಾ ಬರ್ತವೆ.
ಹಾ, ಮತ್ತೆ ಎಕ್ಸ್ಟ್ರಾ. ಹಾ ಹಾ ಸರ್, ನಿಮ್ಮ ಅಭಿಪ್ರಾಯದ ಪ್ರಕಾರ ಕುರಿ ಸಾಕಾಣಿಕೆ ಮಾಡಿದ್ರೆ ಯಾವ ರೀತಿ ಮಾಡ್ಬೇಕು ಸರ್?
ಇದನ್ನ ಕುರಿ ಸಾಕಾಣಿಕೆ ಮಾಡಿದ್ರೆ ಮೊದಲೆಲ್ಲ ತರಬೇತಿ ತಗೊಂಡೇ ಮಾಡ್ಬೇಕು ಸರ್, ಇಲ್ಲಾಂದ್ರೆ ಲಾಸ್ ಆಗೋ ಚಾನ್ಸಸ್ ಇದೆ ಸರ್.
ಸುಮ್ಮನೆ ನಾವೆಲ್ಲ ಯೂಟ್ಯೂಬ್ನ ನೋಡಿದ್ವಿ, ಆ ತರ ಈ ತರ ಮಾಡೋದ್ರಿಂದ ವೇಸ್ಟ್.
ಮಾಡಿದ್ರೆ ಲಾಸ್ ಆಗೋದು ಖಂಡಿತ ಸರ್.
ಹಾ,
ಫಸ್ಟ್ ಎಲ್ಲ ತರಬೇತಿ ತಗೊಂಡೇ ಮಾಡ್ಬೇಕು ಸರ್.
ನೀವು ಎಲ್ಲಾನ ತರಬೇತಿ ಹೋಗಿದ್ರಾ ಸರ್?
ಇಲ್ಲಿ ನಾವು ನಮ್ಮ ಫ್ರೆಂಡ್ಸ್ ಫಾರ್ಮ್ಗಳಲ್ಲೇ ನಾವು ತರಬೇತಿ ತಗೊಂಡಿದ್ದೀವಿ ಸರ್, ತಗೊಂಡಿದ್ವಿ.
ತಗೊಂಡಿದ್ದೀರಾ? ಅಂದ್ರೆ ಅವ್ರು ಸಾಕಾಣಿಕೆ ಮಾಡೋ ಟೈಮಲ್ಲಿ ಹೋಗಿ ಯಾವ ತರ ಏನು ಅಂತ ಎಲ್ಲ ತಿಳ್ಕೊಂಡು ನೀವು ಸ್ಟಾರ್ಟ್ ಮಾಡಿರೋದು.
ಹೌದು, ತಿಳ್ಕೊಂಡು ಮಾಡಿರೋದು ಸರ್.
ಹಾ ಹಾ ಸರ್, ಕುರಿ ಸಾಕಾಣಿಕೆಗೆ ಲಾಭ ಇದೆ ಸರ್?
ಲಾಭ ಇದೆ ಸರ್.
ಒಂದು ಅವರೇಜು ನೀವು ಒಂದು 3 ತಿಂಗಳು ಮರಿ ತಂದು ಸಾಕಾಣಿಕೆ ಮಾಡಿ ಮಾರಾಟ ಮಾಡೋಷ್ಟಿಗೆ ಒಂದು ಮರಿಗೆ ಏನ್ ಲಾಭ ತೆಗಿತೀರಾ ಸರ್?
ಒಂದು ಮರಿಗೆ ನಾವು ಒಂದು ಮರಿಗೆ ಒಂದು 3,000ರಿಂದ 4,000 ತೆಗಿತೀವಿ ಸರ್.
ತೆಗಿತೀರಾ? ಹಾ, ಅಂದ್ರೆ ಒಂದು 3 ತಿಂಗಳಿಗೆ ಕುರಿಗಳನ್ನ ಮಾರ್ಕೆಟಿಂದ ತಂದೆಷ್ಟಿಗೆ ನಿಮ್ಮ ಶೆಡ್ಡಲ್ಲಿ ಒಳಗಡೆ ಬಿಡೋಕ್ಕಿಂತ ಮುಂಚೆ ಏನ್ ಪ್ರೊಸೆಸಿಂಗ್ ಮಾಡ್ತೀರಾ ಸರ್?
ಹೌದು ಸರ್, 3 ತಿಂಗಳಿಗೆ ಸರ್. ಹ್ಞೂ ಸರ್. ನಾವು ಒಳಗಡೆ ಬಿಡೋ ಹೊತ್ತಿಗೆ ಸರ್ ಫಸ್ಟ್ ಬಂದು ನಾವು ಬೆಲ್ಲದ ನೀರು ಇಕ್ತೀವಿ ಸರ್.
ಹಾಂ ಹಾಂ
ಆಮೇಲೆ ಸರ ಮರುದಿವಸನ ನಾವು ಸರ್ ಟೆಟ್ರಾಸೈಕ್ಲಿನ್ ಪುಡಿ ಇರುತ್ತೆ ಸರ್, ಅದನ್ನ ನೀರ ಹಾಕಿ ಕಲಿಸಿ ಕುಡಿಸ್ತೇವೆ ಸರ್.
ಸರ್, ಏನಕ್ಕೋಸ್ಕರ ಅದನ್ನ ಮಾಡ್ತೀರಾ?
ಅಂದ್ರೆ ಸರ್ ಭಾಳ ಮರಿ ಬಂದಿರ್ತಾವಲ್ಲ ಸರ್, ಅದ್ರಲ್ಲಿ ಯಾವ್ದಾರ ಒಂದರ ಆರಾಮ ಇಲ್ಲದ್ರ ಸರ್ ಎಲ್ಲಕ್ಕೂ ಹರಡ್ಕೊಂಡು ಹೋಗ್ತಾವಲ್ಲ ಸರ್.
ಹಾಂ
ಆ ನೀರೆಲ್ಲ ಕುಡಿಸ್ಬಿಟ್ರೆ ಔಷಧಿ ಹಾಕಿ ಏನರ ಆರಾಮ ಇಲ್ಲದ್ರು ಆರಾಮಾಗಿಬಿಡುತ್ತೆ ಸರ್.
ಸರ್, ಕುರಿಗಳಿಗೆ ಗ್ಯಾಸ್ಟ್ರಿಕ್ ಆಗಿ ಹೊಟ್ಟೆ ಉಬ್ರ ಬರುತ್ತೆ ಅಂತೆ, ನಿಮ್ಮಲ್ಲಿ ಯಾವಾನ ಬಂದಿದ್ವಾ ಸರ್?
ಬಂದಿರುತ್ತೆ ಸರ್. ನಾವು ಜೀರಿಗೆ ಮತ್ತು ಸೋಡಾ ಪುಡಿ ಹಾಕಿ ನಾವು ಅದನ್ನು ಕುಡಿಸ್ತೀವಿ ಸರ್. ಅವಾಗ ಕಡಿಮೆ ಆಗುತ್ತೆ ಸರ್.
ಒಂದು ಮಿನಿಮಮ್ ಎಷ್ಟು ಅವರಿಗೆ ಕಮ್ಮಿ ಆಗ್ಬೋದು ಸರ್?
ಒಂದು ಅರ್ಧ, ಒಂದು 10-15 ನಿಮಿಷಕ್ಕೆ ಕಡಿಮೆ ಆಗುತ್ತೆ ಸರ್.
ಆ ಥರ ಅದು ಜೀರಿಗೆ ಮತ್ತೆ ಸೋಡಾ ಪುಡಿ ಮಿಕ್ಸ್ ಮಾಡಿ ಕುಡಿಸ್ತೀರಲ್ಲ, ಎಷ್ಟು ಟೈಮ್ ಕುಡಿಸ್ತೀರಾ?
ಹ್ಞೂ ಸರ್. ಅದನ್ನು ಒಂದೇ ಟೈಮ್ ಕುಡಿಸಿದ್ರೆ ಸಾಕು ಸರ್, ಸಾಕು.
ಒನ್ ಟೈಮ್ ಕುಡಿಸಿದ್ರೆ ಸಾಕು. ಆಮೇಲೆ ನಿಮ್ಮ ಕುರಿಗಳಿಗೆ ಪ್ರತಿದಿನ ಏನು ಆಹಾರ ಪದ್ಧತಿ ಕೊಡ್ತೀರಾ ಸರ್?
ಇವಕ್ಕೆ ಸರ್ ಗೋಂಜಾಳ ಮತ್ತು ಸೋಯಾಬೀನ್ ನುಚ್ಚು ಮತ್ತು ಕೋಳಿ ಫುಡ್ ಅಂತ ಕೊಡ್ತೀವಿ ಸರ್. ಎರಡು ಮಿಕ್ಸ್, ಮೂರು ಮಿಕ್ಸ್ ಮಾಡಿ ಕೊಡ್ತೀವಿ ಸರ್.
ಬೆಳಗ್ಗೆ ಹೊತ್ತು ಏನು ಕೊಡ್ತೀರಾ ಸರ್?
ಬೆಳಗ್ಗೆ ಏನಿಲ್ಲ ಸರ್, ಇದು ಹೈಬ್ರಿಡ್ ಸೊಪ್ಪೆ ಕತ್ತರಿಸಿ ಇದನ್ನು ಒಟ್ಟಿರ್ತವೆ ಸರ್ ಅಲ್ಲಿ, ಅದನ್ನು ಹಾಕ್ತೇವೆ ಸರ್ ಬೆಳಗ್ಗೆ.
ಹಾಂ,
ಮಧ್ಯಾಹ್ನ ಟೈಮು ಇದನ್ನು ಹಾಕ್ತೇವೆ ಸರ್, ಜೋಳದ ಕಂಕಿ ಅಂತ ಬರುತ್ತೆ ಸರ್, ಅದನ್ನು ಹಾಕ್ತೇವೆ. ಆಮ್ಯಾಕ ಸಾಯಂಕಾಲ ಬಂದ್ಬಿಟ್ಟು ಶೇಂಗಾ ಒಟ್ಟು ಹಾಕ್ತೇವೆ ಸರ್.
ಸಾಯಂಕಾಲ ಶೇಂಗಾ ಒಟ್ಟು ಹಾಕ್ತೀರಾ?
ಶೇಂಗಾ ಒಟ್ಟು ಹಾಕ್ತೇವೆ ರೀ. ಆಮ್ಯಾಕ ಕಾಳು ಹಾಕ್ಬಿಟ್ಟು ಆಮ್ಯಾಕ ಸೀದಾ ಹಸೆ ಮೇವು ಹಾಕ್ತೇವೆ ಸರ್. ಹಸೆ ಮೇವು ಅಂದರೆ ಚೊಕ್ಚೆ ಸೊಪ್ಪು ಮತ್ತು ಹುಲ್ಲು ಎರಡು ಮಿಕ್ಸ್ ಮಾಡಿ ಹಾಕ್ತೇವೆ ಸರ್.
ಶೆಡ್ಡು ಉದ್ದ ಅಗಲ ಎಷ್ಟಿದೆ ಸರ್ ನಿಮ್ದು?
ಇದು ಶೆಡ್ ಉದ್ದ ಬಂದ್ಬಿಟ್ಟು 28 ಫೂಟ್ ಇದೆ ಸರ್.
ಹಾಂ
ಹಿಂಗೆ ಅಗಲ ಬಂದ್ಬಿಟ್ಟು 10 ಫೂಟ್ ಇದೆ ಸರ್.
ಹಾಂ ಹಾಂ ಸರ್, ಈಗ ಒಂದೊಂದು ರೂಮಲ್ಲಿ ಎಷ್ಟೆಷ್ಟು ಮರಿ ಹಾಕೊಂಡಿದ್ದೀರಾ ಸರ್?
ನಾವು 3 ಬಾಕ್ಸ್ ಮಾಡಿದ್ದೇವೆ ಸರ್.
ಹಾಂ,
3 ಬಾಕ್ಸಲ್ಲಿ ಒಂದೊಂದು ಬಾಕ್ಸಲ್ಲಿ 13 13 ಹಾಕಿದ್ದೇವೆ ಸರ್.
13 13 ಹಾಕಿದ್ದೀರಾ.
ಹ್ಞೂ ಸರ್.
ಅಕಸ್ಮಾತ್ ಇನ್ನೂ ಹೆಚ್ಚಿಗೆ ಹಾಕ್ಬೋದಾ?
ಹಾಕ್ಬೋದು ಸರ್, ಇನ್ನೂ ಒಂದು 5-10 ಹಾಕ್ಬೋದು ಹಾಕ್ಬೋದು.
ಹಾಕ್ಬೋದು ಸರ್. ಈ ತರ ಎಲ್ಲ ನಿರ್ಮಾಣ ಮಾಡ್ಕೊಳಕ್ಕೆ ನಿಮಗೆ ಐಡಿಯಾ ಎಲ್ಲ ಹೇಗ್ ಬಂತು ಸರ್?
ಇದನ್ನ ನಾವು ಫಸ್ಟಿಂದ ಸಾಕಾಣಿಕೆ ಮಾಡ್ತಾ ಇದ್ವಿ ಸರ್, ಕೆಳಗಡೆ ಸಾಕಾಣಿಕೆ ಮಾಡ್ತಾ ಇದ್ವಿ. ಆಮ್ಯಾಕೆ ಇಷ್ಟು ಕುರಿಗೆ ಇಷ್ಟೇ ಜಾಗ ಹೋಗುತ್ತೆ ಅಂತ ನಮಗೆ ಬೇರೆ ಫಾರ್ಮ್ದ ನೋಡ್ಕೊಂಡ್ ಬಂದಿದ್ವಿ ಸರ್.
ನೀವು ಬೇರೆ ಫಾರಂ ನೋಡ್ಕೊಂಬಂದು ಇಲ್ಲಿ ರೆಡಿ ಮಾಡ್ಕೊಂಡ್ರಿ
ನೋಡ್ಕೊಂಬಂದು ರೆಡಿ ಮಾಡ್ಕೊಂಡು.
ಸರ್. ಹೆಂಗ್ ಅನ್ನಿಸ್ತತೆ, ಅಟಾಣಿಕೆ ಪದ್ಧತಿಯಲ್ಲಿ ಸಾಕದ್ ಚೆನ್ನಾಗಿದೆಯಾ ಅಥವಾ ನೆಲದ ಮೇಲೆ ಸಾಕ್ತಿದ್ರಲ್ಲ ಅದ್ ಚೆನ್ನಾಗಿತ್ತಾ?
ಇದು ನೆಲದ ಮೇಲೇನು ಬಂದು ಸಾಕಾಣಿಕೆ ಮಾಡ್ಬೋದು ಸರ್. ಆದ್ರೆ ಒಂದ್ ಸ್ವಲ್ಪ ಕೆಲಸ ಜಾಸ್ತಿ ಆಗ್ತದೆ. ನಮ್ಮ ಕೆಲಸಗಳು ಬೇರೆ ಬೇರೆ ತೋಟ ಗದ್ದೆ ಕೆಲಸಗಳು ಹೆಚ್ಚಿಗೆ ಇರೋದ್ರಿಂದ ನಾವು ಅಟ್ಟ ಮಾಡ್ಕೊಂಡಿದ್ದೀವಿ. ಅಟ್ಟ ಮಾಡ್ಕೊಂಡು ಅಡಿಗೆ ಕೋಳಿ ಸಾಕಾಣಿಕೆ ಮಾಡಿದ್ದೇವೆ ಸರ್. ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ವಿ. ರಾತ್ರಿ ಎಲ್ಲ ಅಲ್ಲೇ ಕುಂದಿರುತ್ತೆ ಸರ್ ನಾಟಿ ಕೋಳಿ. ಹಗಲಾಗತ್ಲೆ ಹೊರಗಡೆ ಹೋಗುತ್ತೆ ಸರ್ ತೋಟ ಕಡೆ.
ಅಂದ್ರೆ ನೀವು ನೆಲದ ಮೇಲೆ ಸಾಕಾಣಿಕೆ ಮಾಡಿದಾಗ ಪಿಚ್ಕೆ ಎತ್ತೋದು, ಗಂಜಲು ತೊಳೆಯೋದು ಇದೊಂದು ಕೆಲಸ ಆಗದ್ ನಿಮಗೆ.
ಅದು ಒಂದ್ ಸ್ವಲ್ಪ ಕೆಲಸ ಹೆಚ್ಚಿಗೆ ಆಗ್ತದೆ ಸರ್. ನೆಲದ ಮೇಲೆ ಮಾಡಿದ್ರೆ ಟಾರ್ ಮಾಡಬಾರ್ದು ಸರ್.
ಟಾರ್ ಅಂದ್ರೆ ಸರ್
ಟಾರ್ ಅಂದ್ರೆ ಸಿಮೆಂಟ್ ಹಾಕ್ಬಾರ್ದು ಸರ್.
ಸಿಮೆಂಟ್ ಹಾಕ್ಬಾರ್ದು.
ಸಿಮೆಂಟ್ ಹಾಕ್ಬಾರ್ದು ರೀ, ನೆಲದ ಮೇಲೆನೆ ಮಾಡ್ಬೇಕು, ಮಣ್ಣಿನ ಮೇಲೆನೆ ಮಾಡ್ಬೇಕು.
ಹಾ ಹಾ
ಹಂಗಾದ್ರೆ ಒಂದ್ ಸ್ವಲ್ಪ ಕೆಲಸ ಈಸಿ ಆಗುತ್ತೆ ಸರ್. ಸಿಮೆಂಟ್ ಮೇಲೆ ಮಾಡಿದ್ರೆ ಹಿಕ್ಕೆ ಎಲ್ಲ ಹತ್ಕೊಂಡ್ಬಿಟ್ಟು ಅದನ್ನ ದೌಡ ಕಸನ ಕ್ಲೀನ್ ಮಾಡೋದಾಗೋದಲ್ಲ ಸರ್.
ಅಂದ್ರೆ ಈಗ ಅದ್ರ ಮೇಲೆ ಸಾಕಿದಾಗ ಏನಾನ ಒಂದ್ ಸ್ವಲ್ಪ ಕುರಿಗಳಿಗೆ ಕಾಯಿಲೆ ಗೀಲೆ ಏನಾನ ಹೆಚ್ಚಾಗಿ ಬರ್ತಿತ್ತಾ?
ಕಾಯಿಲೆ ಏನು ಹೆಚ್ಚಾಗಿ ಬರಲ್ಲ ಸರ್. ಇದು ಒಂದು ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ಅಂತ ಅಷ್ಟೇ ಸರ್.
ಅಷ್ಟೇ ಸರ್.
ಮತ್ತೆ ನಾಟಿ ಕೋಳಿ ಸಾಕಾಣಿಕೆ ಮಾಡೋಕ್ಕೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ ಸರ್.
ಅನುಕೂಲ ಆಗುತ್ತೆ.
ಅಡಿಗೆ ಕಸ ಎಲ್ಲ ಬೀಳೋದ್ರಿಂದ ನಾಟಿ ಕೋಳಿ ಆರಾಮಾಗಿ ಅದರಲ್ಲಿ ಏನಾದರೂ ಹುಳ ಪಳ ಆದರೆ ಎಲ್ಲನೂ ತಿನ್ಕೊಂಡು ಅವು ಚೆನ್ನಾಗಾಗುತ್ತೆ ಸರ್.
ಈಗ ನೆಲದ ಮೇಲೆ ಸಾಕಿದ್ರಲ್ಲ, ಅವಾಗ ದಿನಕ್ಕೆ ಎಷ್ಟು ಟೈಮ್ ಕ್ಲೀನ್ ಮಾಡ್ತಿದ್ರಿ ಅಲ್ಲಿ?
ಅಲ್ಲಿ ಒಂದು 4-5 ಸಲ ಕ್ಲೀನ್ ಮಾಡ್ಬೋದಿತ್ತು ಸರ್.
ಇಲ್ಲಿ
ಇಲ್ಲಿ ಕ್ಲೀನ್ ಮಾಡಂಗೆ ಇಲ್ಲ ಸರ್.
ಹಾ
ನಾವು ಒಂದು ಬೀಡ್ ಮುಗಿಯೋ ಮಟ್ಟ ನಾವು ಕ್ಲೀನ್ ಮಾಡಂಗೆ ಇಲ್ಲ ಸರ್.
ಹಾ ಹಾ ಹಾ
ಒಂದು ಬೀಡ್ ತೆಗ್ದ ಮೇಲೆ ಅದು ಅಡಿಗೆಲ್ಲ ಹಿಕ್ಕೆ ಬಿದ್ದಿರುತ್ತೆ, ಅದನ್ನೆಲ್ಲ ತೆಗೆದು ಹೊರಗೆ ಹಾಕ್ತಂತ ಸರ್.
ಹಾ ಹಾ
ಹೊರಗೆ ಹಾಕಿ ನಾವು ಮಾರ್ಬೋದು, ಇಲ್ಲಾಂದ್ರೆ ನಮ್ಮ ತೋಟಗಳಿಗೆ ಹಾಕ್ಬೋದು ಸರ್.
ಅಂದ್ರೆ ನೀವ್ ಹೇಳ್ತಿರೋದು ಅದು ದಿನಕ್ಕೆ ಒಂದ್ 3 ರಿಂದ 4 ಟೈಮ್ ಕ್ಲೀನ್ ಮಾಡ್ತಿದ್ರಿ, ಇದು 3 ತಿಂಗಳಿಗೆ ಒಂದ್ ಟೈಮ್ ಕ್ಲೀನ್ ಮಾಡ್ತಿದ್ದೀರಾ ಸರ್.
4 ಟೈಮ್.
ಈಗ ನಿಮಗೆ ಅಲ್ಲಿ ಟೈಮ್ ಸೇವ್ ಆಯ್ತು.
ಹೌದು ಸರ್, ಟೈಮ್ ಸೇವ್ ಆಗುತ್ತೆ ಸರ್. ಮತ್ತೆ ನಾವು ಬೇರೆ ಕೆಲಸ ಏನಾದರೂ ಹೆಚ್ಚಿಗೆ ಮಾಡ್ಕೋಬೋದು, ಮಾಡ್ಬೋದು ಸರ್. ಇದು ಅಂದರೆ ಮಾಡಿದರೆ ಕಟ್ಟಿಗೆಯಲ್ಲೇ ಮಾಡೋದು ಭಾರಿ ಸೂಕ್ತ ಸರ್.
ಹಾ, ಈ ಪ್ಲಾಸ್ಟಿಕ್ ಮ್ಯಾಟು ಆ ಥರ ಎಲ್ಲ ಬೇಡ.
ಬೇಡ ಸರ್, ಅದು ಎಲ್ಲ ಪ್ಲಾಸ್ಟಿಕ್ ಮ್ಯಾಟ್ ಎಲ್ಲ ಹಾಕಿದ್ರೆ ಸರ್ ಕಬ್ಬಿಣದ ಅಂಗ್ಲರ್ಗಳನ್ನೇ ಯೂಸ್ ಮಾಡ್ಬೇಕಾಗುತ್ತೆ.
ಹಾ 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 ಹಾ
ಹಾಗಾಗಿ ಈ ಕುರಿ ಉಚ್ಚಿಯ ಘಾಟಕ್ಕೆ ಅದು ತಡೆಯೋದಿಲ್ಲ ಸರ್. ಕಟ್ಟಿಗೆ ಆದ್ರೆ ಭಾಳ ವರ್ಷ ತಡೆಯುತ್ತೆ ಸರ್.
ಈಗ ಒಂದು ಅಂದಾಜು ಎಷ್ಟು ಖರ್ಚಾಗಿರ್ಬೋದು ಸರ್ ಇಷ್ಟಕ್ಕೆ?
ನಮ್ಮ ಇದಿಷ್ಟಕ್ಕೆ ಅಂದ್ರೆ ಸರ್ ಒಂದು ಹೆಚ್ಚು ಕಮ್ಮಿ ಒಂದು 80ರಿಂದ 1 ಲಕ್ಷ ರೂಪಾಯಿ ಖರ್ಚಾಗಿರ್ಬೋದು ಸರ್.
ಅಂದ್ರೆ ಈಗ ನಾವೊಂದು 40 ಮರಿ ಸಾಕ್ತೀವಿ ಅಂದ್ರೆ 1 ಲಕ್ಷ ರೂಪಾಯಿ ಖರ್ಚಲ್ಲೇ ಮುಗಿಸ್ಕೊಂಡು ಒಂದ್ 40 ಮರಿ.
ಮಾಡ್ಬೋದು ಸರ್.
ಯಾಕಂದ್ರೆ ನಿಮ್ದು ಒಂದ್ ಕಡೆ ಮನೆ ಗೋಡೆ ಬೇರೆ ಬಂದಿದೆ, ಅದಕ್ಕೆ ಅಟ್ಯಾಚ್ ಮಾಡ್ಕೊಂಡು.
ಹ್ಞೂ ಸರ್, ನಾವು ಹಾಗಾಗಿ ಖರ್ಚು ಕಡಿಮೆ ಆಗಿದೆ ಸರ್.
ಹಾ ಹಾ ಹಾ
ಮನೆ ಗೋಡೆ ಮತ್ತು ಗೋಡಾಮಿನ ಗೋಡೆ ನಡಬಟ್ಟೆಲಿ ಮಾಡಿರೋದ್ರಿಂದ ಖರ್ಚು ಕಡಿಮೆ ಆಗಿದೆ ಸರ್.
ಹಾ ಹಾ ಸರ್, ಈಗ ಇಷ್ಟು ಕುರಿ ಒಳಗೆ ಯಾವ್ದಾನ ಒಂದು ಕುರಿಗೆ ಹುಷಾರಿಲ್ಲ ಅಂದ್ರೆ ನಿಮ್ಗೆ ಯಾವ ತರ ಗೊತ್ತಾಗುತ್ತೆ?
ಅದು ಸರ್, ಬೆಳಗ್ಗೆ ಎದ್ದು ನಾವೆಲ್ಲ ಮರಿಗಳನ್ನ ನೋಡ್ತೀವಿ. ಅವು ಯಾವ ಮರಿ ಮೇಯಲ್ಲ ಆವಾಗ ಥರ್ಮೋಮೀಟರ್ ತಗೊಂಡು ಚೆಕ್ ಮಾಡ್ತೇವೆ ಸರ್. ಆವಾಗ ಜ್ವರ ಏನಾರ ಹೆಚ್ಚಿಗೆ ಇದೆ ಅಂದರೆ ನಾವು ಇಂಜೆಕ್ಷನ್ ಮಾಡ್ತೀವಿ ಸರ್.
ಅದನ್ನ ಸಪ್ರೇಟ್ ಆಗಿ ಇಟ್ಟಿರ್ತೀರಾ ಮತ್ತೆ ಇದ್ರ ಬ್ಯಾಚ್ ಜೊತೆಗೆ ಬಿಡ್ತೀರಾ ಸರ್?
ಇದು ನಾವು 3 ಕಾನಿ ಮಾಡಿರ್ತಾವಲ್ಲ ಸರ್, ಅದ್ರಾಗ ಒಂದು ಕಾನಿ ಸಪ್ರೇಟ್ ಬಿಡ್ತೀವಿ ಸರ್ ಅವನ್ನ.
ಹಾ, ಒಂದ್ ಕಾನೇಲಿ ಸಪ್ರೇಟ್ ಬಿಡ್ತೀರಾ?
ಅಂದರೆ ಒಂದು ಸ್ವಲ್ಪ ಡಲ್ ಇದ್ದವು, ಮೇವು ತಿನ್ನಲಿಲ್ಲ ಅನ್ನೋದು ಎಲ್ಲ ಸಪ್ರೇಟ್ ಒಂದು ಕಾನೆ ಬಿಡ್ತೇವೆ ಸರ್.
ಹಾ. ಆಮೇಲೆ ಕುರಿನೇ ಯಾವತ್ತು ಒಳಗಡೆ ಇಟ್ಟೆ ಸಾಕ್ತೀರಾ ಅಥವಾ ಯಾವಾಗ ನಾವು ತಿಂಗಳಿಗೆ ಒಂದ್ ಟೈಮು ಅವಾಗ ಏನಾರ ಹೊರಗಡೆ ಹೊಡ್ಕೊಂಡು ಹೋಗ್ತಿರ್ತೀರಾ ಸರ್?
ಇಲ್ಲ ಸರ್, ಹೊರಗೆ ಬಿಡಲ್ಲ.
ಹಾ.
ಇವನು ಮೇಲೆ ತಂದೆ ಅಂದ್ರೆ ಇವನು ಮಾರಿದ ಮೇಲೆನ ನಾವು ಹೊರಗೆ ಬಿಡೋದು ಸರ್.
ಈಗ ಅಕಸ್ಮಾತ್ ಕುರಿಗಳಿಗೆ ಏನಾರ ಹುಷಾರಿಲ್ಲ ಆಯ್ತಾ ಇಲ್ಲ ಅಂತ ಅಂದ್ರೆ ನೀವು ಡಾಕ್ಟರ್ನ ಕರೆಸ್ತೀರಾ, ಇಂಜೆಕ್ಷನ್ ಎಲ್ಲ ನೀವೇ ಮಾಡ್ತೀರಾ?
ಇಲ್ಲ ಸರ್, ನಾವೇ ಮಾಡ್ತೀವಿ ಸರ್.
ಹಾ, ಏನ್ ಜಾಸ್ತಿ ಇಂಜೆಕ್ಷನ್ ಗಂಟ್ಲು ಮುಖಾಂತರ ಕೊಡ್ತೀರಾ ಅಥವಾ ಸ್ಕಿನ್ನಿಗೆ ಕೊಡ್ತೀರಾ ಸರ್?
ಇದು ಸ್ಕಿನ್ನಿಗೆ ಕೊಡ್ತೀವಿ ಸರ್.
ಎಲ್ಲ ಸ್ಕಿನ್ನಿಗೆ ಕೊಡ್ತೀರಾ?